ಯಾವ ಚಾನಲ್ ಬರ್ತದೆ?
Hallikar ಮಾಧ್ಯಮ ಅಣ್ಣ.
Hallikar ಮಾಧ್ಯಮ ಕೇಳಿ ನೋಡಿ.
ತುಂಬ ಜಾತ್ರೆ ಎಲ್ಲ ಮಾಡಿ ಅಣ್ಣ. ಬನ್ನಿ ಅಣ್ಣ ಮಧ್ಯಕ್ಕಿಲ್ಲ. ಅಣ್ಣ ನಿಮ್ಮ ಹೆಸರು?
ಸಂದೀಪ್ ಅಂತ ಬರೋದು, ಹಿರಿಸೇವೆ, ಚನ್ನರಾಯಪಟ್ಟಣ ತಾಲೂಕು, ಹಾಸನ್ ಡಿಸ್ಟಿಕ್.
ಸಂದೀಪ್. ಯಾವ ಊರಣ್ಣ? ಚನ್ನರಾಯಪಟ್ಟಣ. ಅಣ್ಣ ಇವು ನಿಮ್ಮ ಎತ್ತು ಎಷ್ಟಲ್ಲವೆ?
ಬ್ರದರ್, ಇದು ಇನ್ನೂ ಅಲ್ಲಾಗಿಲ್ಲ, ಇದು ಅಲ್ಲಾಗಿದೆ.
ದಿನ ಅಲ್ಲಾಗಿಲ್ಲ, ಇದೆಲ್ಲಾಗಿದೆ. ಇದು ಇವೆರಡು ಪೇರು.
ಹ್ಞೂ, ಇವೆರಡು ಪೇರು.
ಅಣ್ಣ ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ನಾರ್ಮಲ್ ಬ್ರದರ್, ಬೆಳಗ್ಗೆ ಲೈಕ್ ಗಂಜಿ ಕೊಡ್ತೀವಿ, ಇನ್ನು ಮಾಮೂಲಿ ಹುಲ್ಲು, ಸಂಜೆ ಆದರೆ ಚಕ್ಕೆ ಒಟ್ಟು
ಗಂಜಿ, ತಿಂಡಿ ಮೇವು, ರವೆ ಬೂಸ, ಎಲೆ ಬೂಸ ಇವು ಕೊಡ್ತೀರಾ.
ಮಾಮೂಲಿ.
ಅಂದರೆ ಜಾತ್ರೆ ಟೈಮಲ್ಲಿ ಏನಾದ್ರು ಸ್ಪೆಷಲಾಗಿ ಏನಾದ್ರು ಬೆಣ್ಣೆ ಆಯಿತು, ಬೆಣ್ಣೆ ಹಾಲು
ಬೆಣ್ಣೆ ಹಾಲು ಇವಾಗ ಯಾವ ಒಂದು ಸ್ವಲ್ಪ ಏನಾರ ಲೈಕ್ ಕಡಿಮೆ ಏನಾರು ಕಾಣ್ತಾ ಇದಾವ, ಏನಾರ ಅಂತರ ಅಂತರ ಮಾಡ್ಕೊಂಡು ಏನಾರ ಒಂದು ಬೆಳ್ಕೊಂಡು ಬೆಳೀಲಿಲ್ಲ ಅಂದರೆ ಲೈಕ್ ಹಾಲು ಬೆಣ್ಣೆ ಎಲ್ಲ ಕೊಟ್ಕೊಂಡು ಹೋಗ್ತೀವಿ. ಇಲ್ಲ ಅಂದರೆ ಮಾಮೂಲಾಗೆ ಮಾ ನಾರ್ಮಲಾಗಿ ಹಾಲು ಹಾಕ್ತೀವಿ, ಒಂದು ಅರ್ಧ ಅರ್ಧ ಲೀಟ್ರ್ ಹಾಲು ಹಾಕ್ತೀವಿ, ಜಾಸ್ತಿ ಏನು ಹಾಕಕ್ಕೆ ಹೋಗಲ್ಲ.
ಅಂದರೆ ಸ್ವಲ್ಪ ಏರುಪೇರು ಆದಾಗ, ಇಲ್ಲಾಂದರೆ ಮಾಮೂಲಿ ಫುಡ್.
ಈ ಸಮ್ಮರ್ ಟೈಮಲ್ಲಿ ಅದು ಅದು ಆದಷ್ಟು ಅವಾಯ್ಡ್ ಮಾಡ್ತೀವಿ ಸ್ವಲ್ಪ.
ಅಂದರೆ ಸಮ್ಮರ್ ಟೈಮಲ್ಲಿ ಸ್ವಲ್ಪ ಲಿಮಿಟಾಗಿ ಕೊಡ್ತೀರಾ,
ಸಮ್ಮರ್ ಟೈಮಲ್ಲಂತೂ ಆದಷ್ಟು ಅವಾಯ್ಡ್ ಮಾಡ್ತೀವಿ, ಅದು ಇದು ತುರ್ಕಕ್ಕೆ ಹೋಗಲ್ಲ.
ಅಂದರೆ ಡೈಜೆಷನ್ ಕಮ್ಮಿ ಆಗುತ್ತೆ ಅನ್ಸುತ್ತೆ.
ಡೈಜೆಷನ್ ಕಡಿಮೆ ಆಲ್ಮೋಸ್ಟು.
ಅಣ್ಣ ಇವಕ್ಕೆ ಇವು ಇಲ್ಲಿ ಕಾಂಪಿಟೇಷನ್ಗೆ ಬಂದಿರೋದು ಅಥವಾ ಸೇಲ್ಗಾ?
ಕಾಂಪಿಟೇಷನ್
ಕಾಂಪಿಟೇಷನ್ಗೆ. ಬೆಲೆ ಏನು ಹೇಳ್ತೀರಾ ಇಲ್ಲಿ?
ಹಾಂ, ಇದು ಎಂಟು ಲಕ್ಷ ಹೇಳ್ತಾ ಇದ್ದೀನಿ ಪೇರ್ಗೆ.
ಈ ಪೇರ್ಗೆ ಎಂಟು ಲಕ್ಷ.
ಅಲ್ಲಾಗ್ದಿರೋ ಪಾರ್ಟಿಲಿ ಈ ಈ ಉದ್ದ ಈ ಪನ್ನ ಯಾವೂ ಇಲ್ಲ. ಅದಕ್ಕೆ ಆಯಿತು, ಮುಡುಕ್ತೂರಲ್ಲೂ ಆಯಿತು ಫಸ್ಟ್ ಪ್ಲೇಸು.
ಇದು ಸುತ್ತೂರಲ್ಲಿ ಯಾವ ಪ್ರೈಸ್ ಆಯ್ತು? ಫಸ್ಟ್ ಪ್ಲೇಸ್ ಇವಕ್ಕೆ ಹಾಲಲ್ಲಿ.
ಹ್ಞೂ, ಹಾಲಲ್ಲಿ
ಮುಡುಕ್ತರಲ್ಲಿ ಯಾವ ಪ್ಲೇಸ್ ಆಯಿತು?
ಸೆಕೆಂಡ್ ಪ್ಲೇಸ್ ಆಯಿತು.
Second place. ಅಣ್ಣ ಇನ್ನೂ ಎಷ್ಟು ಜೊತೆ ಎತ್ಕೊಳ್ತಿದ್ದೀರಾ?
ಹಾಂ, ನಮ್ಮದು ಪುಂಗ್ನೂರಿಂದ ಹಿಡ್ದು ಎರಡಲ್ಲಿಂದ ಎರಡಲ್ಲಿಂದ ಎತ್ತು ಇವು ನಮ್ಮವೆ, ಆ ಕರುಗಳು ನಮ್ಮವೆ, ನಾಲ್ಕು ಪೇರಿದೆ.
ಒಟ್ಟು ನಾಲ್ಕು ನಾಲ್ಕು ಪೇರು.
ಹ್ಞೂ
ಬನ್ನಿ ಅಣ್ಣ ಹಾಗೆ ಪಕ್ಕದ ಎತ್ತಿಗೆ. ನೋಡಿ ಸ್ನೇಹಿತರೆ, ಇವ್ರದ್ದು ನಾಲ್ಕು ಪೇರ್ ಇರೋದು. ಹಾಗೆ ಇವರು ಪಕ್ಕದ ರಾಜ್ಯದ್ದು ಪುಂಗನೂರು ಕೂಡ ಸಾಕಿದ್ದಾರೆ, ಅವು ಪೇರೆ.
ಅಣ್ಣ, ಹಿರಿಸೇವೆ
ಇದು ಕೂಡ ಇದು ಪೇರು. ಅಣ್ಣ ಇವು ನಿಮ್ಮವೇ ಎತ್ತು? ಇವು ಎಷ್ಟಲ್ಲ ಅಣ್ಣ?
ಎರಡಲ್ಲಣ್ಣ.
ಎರಡಲ್ಲ. ಅಣ್ಣ ಇವಕ್ಕೂ ಸೇಮ್ ತಿಂಡಿ ಕೊಡ್ತೀರಾ? ಎಲ್ಲ
ತಿಂಡಿ ವಯಸ್ಸಲ್ಲಿ ಯಾವುದೇ ಕಾರಣಕ್ಕೂ ಏನು ಚೇಂಜ್ ಮಾಡಲ್ಲ ಬ್ರದರ್, ನಾವು ಎಲ್ಲ ಸೇಮ್
ಎಲ್ಲ ಸೇಮೆ. ಅಣ್ಣ ಮೇವು ಯಾವ್ದು ಕೊಡ್ತೀರಾ ನೀವು?
ಬ್ರದರ್. ಮಾರಾದ್ರೆ ರಾಗಿ ಹುಲ್ಲು, ರಾಗಿ ಹುಲ್ಲು ಅದು ಬಿಟ್ಟರೆ ಬೆಳಗ್ಗೆ ಗಂಜಿ ಕೊಡ್ತೀವಿ, ಬೇಯಿಸಿರೋ ತಿಂಡಿ.
ರಾಗಿ ಹುಲ್ಲು ಇಲ್ಲ ನೆಲ್ಲುಲ್ಲು
ಜಾತ್ರೆ ಹತ್ರ ಬಂದ್ರೆ ಆ ಜೋಳ ಗೋಧಿನ ಬೇಯಿಸಿ ಕೊಡ್ತೀವಿ. ಅದು ಬಿಟ್ಟರೆ ಇನ್ನೇನು ಹುಲ್ಲಲ್ಲೇ ಇರ್ತವೆ ಆಲ್ಮೋಸ್ಟ್. ಸಂಜೆ ಟೈಮಲ್ಲಿ ತಿಂಡಿ ಚಕ್ಕೆ ಒಟ್ಟು, ಕಡಲೆ ಒಟ್ಟು, ಅದು ಬಿಟ್ಟರೆ ರವೆ ಭೂಷ, ಕಡಲೆಪುರಿ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ತಿಂಡಿ.
ಇಷ್ಟು ನಾಲ್ಕು ಥರ ತಿಂಡಿನ ಮಿಕ್ಸ್ ಮಾಡ್ತೀವಿ.
ಅಣ್ಣ ಇವು ಕಾಂಪಿಟೇಷನ್ಗೆ ಬಂದಿರೋದಿಲ್ಲ.
ಕಾಂಪಿಟೇಷನ್ಗೆ ಅಂತಲೇ ಬಂದಿರೋದು.
ಬೆಲೆ ಏನು ಹೇಳ್ತಿದ್ದೀರಾ?
ಸೇಲ್ ಬಂದರೂ ಕೊಡ್ತೀವಿ. ಇದನ್ನ ಐದು ಲಕ್ಷ ಹೇಳ್ತಾ ಇದ್ದೀವಿ, ಸೇಲ್ಗಾರ ಕೊಡ್ತೀವಿ.
ಐದು ಲಕ್ಷ. ಸೇಲ್ಗಾರರು ಕೊಡ್ತೀರಾ ಅಥವಾ ಕಾಂಪಿಟೇಷನ್ಗೆ?
ಅಂದರೆ ಇವು ಎಲ್ಲಾರು ಕಾಂಪಿಟೇಷನ್ ಬಿಟ್ಟಿದ್ರಾ?
ಆ ಇದು ಕೆಂಗಲಲ್ಲಿ ಫಸ್ಟ್ ಪ್ಲೇಸ್ ಆಯ್ತಣ್ಣ ಇದು.
ಕೆಂಗಲ್ ಬಿಟ್ಟಿದ್ರೆ ಎರಡಲ್ಲಿ ಫಸ್ಟ್ ಪ್ಲೇಸು.
ಹ್ಮ್ ಹೌದು, ನಮ್ದು ಬೇಸಿಕಲಿ ನಾವು ಬೂಕ ಬಿಟ್ರೆ ಯಾವುದು ಮಾಡಲ್ಲ. ಆ ಅದ್ ಬಿಟ್ಟು ಈ ಸತಿ ಒಂದು ಸ್ವಲ್ಪ ಒಳ್ಳೆ ಎತ್ಕೊಳ್ಳಿತ್ತು ಅಂತ ಹೇಳಿ ಎಲ್ಲ ಕಡೆ ಕಾಂಪಿಟೇಷನ್ಗೆ ಹಾಕೋ ಬರ್ತಾ ಇದ್ವಿ
ಅಣ್ಣ, ನೀವು ಈ ಎತ್ತುಗಳನ್ನ ಸೆಲೆಕ್ಟ್ ಮಾಡ್ತೀರಲ್ಲ ತಗೊಳಕ್ಕೆ, ಈಗ ಪೇರ್ನ ಅಂದರೆ ಏನು ಸೆಲೆಕ್ಟ್ ಮಾಡ್ತೀರಾ?
ಸರ್. ನಮಗೆ ಬುರುಡೆ, ಈ ಬುರುಡೆ ಜಾಗದಲ್ಲಿ ನೀಟಾಗಿ ಇರಬೇಕು, ಸಣ್ಣ ಬುರುಡೆ ಇರಬೇಕು, ದೊಡ್ಡತನ ತೋರ್ಬೇಕು, ಗಿಣ್ಣು ಮಂಡಿ ಚೆನ್ನಾಗಿರ್ಬೇಕು.
ಅಂದರೆ ಸಣ್ಣ ಬೋರ್ಡೆ ಇರಬೇಕು, ಅಂದರೆ ಅಂದರೆ ಲೆಂತು ಹೈಟೆಲ್ಲ ದೊಡ್ಡ ಇರಬೇಕು.
ದೊಡ್ಡತನ ತೋರಿದ್ರೆ ಮಾತ್ರ ಸೆಲೆಕ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಸಣ್ಣ ಪುಟ್ಟ ದನಗಳು ಕಟ್ತಾರೆ ದನ ರೈತರುಗಳು. ನಾವಂತ ಕೆಲಸ ಮಾಡೋಕೆ ಹೋಗಲ್ಲ. ನಾವು ಶೋಕಿಗೋಸ್ಕರ ಸಾಕೋದು. ಒಂದು ಜೊತೆ ಎರಡು ಜೊತೆ
ಅಂದರೆ ಅಣ್ಣ ಸುಳಿಯಲ್ಲೇ ಹೆಂಗಿರ್ಬೇಕು ಸುಳಿ?
ಸುಳಿ ನಾವು ತಾಯಿ ಸುಳಿ ನೋಡ್ತೀವಿ ಅಣ್ಣ. ತಾಯಿ ಸುಳಿ ಎಷ್ಟೊಂದು ಜನ ಏನೋ ಕಾಡು ಸುಳಿನೂ ಪಾಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಾವೇನು ತಾಯಿ ಸುಳಿ ಒಂದು ನೋಡ್ಕೊಂಡೆ
ಅಂದರೆ ಯಾವುದು ತೋರಿಸ್ಬಿಡ್ತೀರ ಸುಳಿ?
ಒಂದು ಈ ಸುಳಿ ಒಂದು ಬರುತ್ತೆ, ಇಲ್ಲೊಂದು ಬರುತ್ತೆ, ಇಲ್ಲೊಂದು ಸುಳಿ
ಅದೊಂದು, ಅಲ್ಲೊಂದು, ಮತ್ತು ಇಲ್ಲಿ ಕೊಂಬಿಂದೆ ಒಂದ, ಇವು ಮೂರು ಅಷ್ಟೇ ಇರಬೇಕು.
ಕೊಂಬಿಂದಗಡೆ ಬರುತ್ತೆ. ಇದೇನು ದೊಡ್ಡ ದೊಡ್ಡ ಎತ್ಗಳಿಗೇನು ಲೆಕ್ಕ ಬರಲ್ಲ, ಕೊಂಬಿಂದಗಡೆ ಬರೋದು. ಆ ಈ ಮೂರು ಸುಳಿಗಳು ನೋಡ್ತೀವಿ.
ಒಟ್ಟು ಇವು ಹಣೆ ಮೇಲೆ ಮತ್ತು ಬೆನ್ನಿಂದೆ ಬೆನ್ನ ಮೇಲೆ ಒಂದೇ, ಎರಡೇನೆ.
ಹ್ಞೂ ಹೌದು. ದಾವಣಿ ಸುಳಿ, ದಾವಣಿ ಸುಳಿ ಅಂದರೆ ಇಲ್ಲೊಂದು ಬರುತ್ತೆ, ಇದು ಬಂದರೆ ಇನ್ನೂ ತುಂಬ ಒಳ್ಳೆಯದು.
ದಾವಣಿ ಸುಳಿ ಅಂದರೆ ದಾವಣಿ ತುಂಬ ದನ ಇರ್ತವೆ ಅಂತಾರೆ,
ದಾವಣಿ ಸುಳಿ ಇದ್ರೆ ಹೌದು, ದಾವಣಿ ತುಂಬ ದನ ಇರ್ತವೆ ಅಂತ. ಬಟ್ ಆದ್ರೆ ಅದು ಆ ಥರ ಬರೋದಲ್ಲಿ ಬಂದರೆ ದೊಡ್ಡ ಎತ್ತಲ್ಲಿ ನಾವು ತಗೊಳ್ತೀವಿ.
ತಗೊಳ್ತೀರ. ಆ ಪುಂಗನೂರು ಹೇಳಿ ಅಣ್ಣ. ಹಾಂ ನೋಡಿ ಸ್ನೇಹಿತರೆ, ಇವು ಪುಂಗನೂರು ಪ್ರಿ ಬ್ರೀಡ್ ಇವು. ಇವು ಕೂಡ ಪೇರು.
ಇವು ಮನೇಲಿ ಹುಟ್ಟಿರೋದು ಬ್ರದರ್,
ಇವೆರಡು ಅಣ್ಣ ನಿಮ್ಮನೇಲೆ ಹುಟ್ಟಿರೋದಾ?
ಮನೇಲೇ ಹುಟ್ಟಿರೋದು.
ಅಂದರೆ ಇದು ಹಸು ಏನಾದ್ರು ನೀವು ತಂದಿದ್ರಾ?
ಹಸು ಇದೆ ಮನೇಲಿ.
ಹಸು ಇದೆಯಾ?
ನಮ್ಮ ಮನೇಲಿ ಒಂದು ಆರು ಆರರಿಂದ ಏಳು ವರ್ಷ ಏಳು ವರ್ಷ ಗಂಟ ಇದ್ದಾವೆ.
ಅಂದರೆ ಇವು ಕೂಡ ಏನಾದ್ರು ಅಂದರೆ ಸೇಲ್ಗ ಅಥವಾ ಎಂತಕ್ಕೆ ಇವು
ಸೇಲ್ ಕೊಡಲ್ಲ, ಸೇಲ್ ತುಂಬಾ ಜನ ಕೇಳ್ತಾರೆ, ಬಟ್ ನಾನು ಕೊಡಲ್ಲ.
ಕೊಡಲ್ವಾ ಇದು? ಅಂದರೆ Hallikar ಜೊತೆ ಇದು ಸಾಕಿದಿರಲ್ಲ, ಏನು ಸ್ಪೆಷಾಲಿಟಿ ಏನು ಅಂತ?
ಅನಿಮಲ್ ಹಸ್ಬೆಂಡ್ರಿ ಅಂದ್ರೆ ಮುಂಚೆಯಿಂದನೂ ತುಂಬಾ ಇಷ್ಟ ನಮಗೆ.
ಅಂದರೆ ಹಸು ಪ್ರಾಣಿಗಳು
ನಾನು ಎಲ್ಲಾ ತರ ತಳಿ ಹಸುಗಳು ಸಾಕಿದ್ದೆ. ಅದರಲ್ಲಿ ನಮ್ದು ತಾಯಿ ಬ್ರೀಡು ನಮ್ಮ Hallikar ಒಂದನ್ನ ಬೆಳೆಸ್ತಾ ಇದ್ದೀನಿ. ಇನ್ನೆಲ್ಲಾ ತರದ್ದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಗೋಶಾಲೆಗೆ ಬಿಟ್ಬಿಟ್ಟಿದ್ದೀನಿ ಎಲ್ಲ ಹಸುಗಳನ್ನ. ಎಲ್ಲಾ ತರ ಹಸುಗಳು ಸಾಕಿದ್ದೆ ನಾನು. ದೇವಣಿಯಿಂದ ಹಿಡ್ದು, ಪೊಂಗಲಿಂದ ಹಿಡ್ದು, ಪುಂಗ್ನೂರಿಂದ ಹಿಡ್ದು, ಕಾಂಕ್ರೇಜಿಂದ ಹಿಡ್ದು ಎಲ್ಲಾ ತರ ಹಸುಗಳು ಸಾಕಿದ್ದೆ. ಬಟ್ ಇವು ನಮ್ಮ ಲೈಕ್ ಇದ್ರ ತಾಯಿ ನಮ್ಮ ಮನೆ ಮನೆ ಮೊದಲನೇ ಸತಿ ಬಂದಿದ್ದು, ಫಸ್ಟ್ ಬಂದಿದ್ದು ಇದ್ರ ತಾಯಿನೇ.
ಎಲ್ಲ ಥರ.
ಸೊ ಇದ್ರ ಮಾಡ್ತವ ಇವು ನಾಲ್ಕು ಲಕ್ಷ ಹೇಳ್ತಾ ಇದೀವಿ ಅದು. ಹ್ಮ್
ಅಣ್ಣ, ಇವ್ರದ್ದು ಹಾಲೆಲ್ಲ ಏನು ಮಾಡ್ತೀರಾ? ನೀವೇ ಉಪಯೋಗಿಸ್ತೀರಾ?
ನಾವೇ ಉಪಯೋಗಿಸ್ತೀವಣ್ಣ ಆಲ್ಮೋಸ್ಟ್. ನನ್ನ ಮಕ್ಳು ಎರಡು ಮಕ್ಕಳು ಇದ್ರಲ್ಲೇ ಕುಡ್ದು ಬೆಳೆದಿದ್ದು. ಆಮೇಲೆ ಇದ್ರ ತಳಿ ವಿಶೇಷ ಏನು ಅಂದ್ರೆ, ಆ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಇದ್ರ ಹಾಲೆಯಲ್ಲೇ ಅಭಿಷೇಕ ಮಾಡೋದು ಇವತ್ತಿನ ದಿನನು.
ಇದ್ರ ಹಾಲಲ್ಲ.
ಇವತ್ತಿನ ಅಷ್ಟು ಶ್ರೇಷ್ಠ ಇದು ಹಾಲು. ಸೊ ಅದರಿಂದ ಇದು ಇದ್ರ ಈ ಹಾಲ್ನ ಲೈಕ್ ಹಾಲ್ ಪರ್ಪಸ್ಗೋಸ್ಕರನೇ ಮನೆಗೆ ತಂದಿದ್ದು. ಅದರಿಂದ ಈ ಕರೀತಾರ.
ಅಂದರೆ ಹಾಲು ಹೇಗಿದೆ ಅಣ್ಣ? ಅದ್ರ ಅಂದರೆ ಹಾಲಿನ ಕ್ವಾಲಿಟಿ ಎಲ್ಲ ಅಂದರೆ ಬೇರೆ ಹಸು ಕಂ ಹ್ಞೂ
ಕ್ವಾಲಿಟಿ ಚಂದ, ಎ ಟು ಮಿಲ್ಕ್ ಅಲ್ವಾ ಬ್ರದರ್, ನಿಮಗೆ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ.
ಅಂದರೆ ತುಂಬ ಒಳ್ಳೆಯದು,
ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ, ತುಂಬ ಒಳ್ಳೆಯದು. ಇವಾಗ ನೀವು ಮೊಸರುಗಾರ ಎಪ್ಪಾಕಿದ್ರೆ ಒಂದು ಕೇಕ್ ಯಾವ ಥರ ಕಟ್ ಮಾಡ್ತೀರಾ ಆ ಫೀಲ್ ಆಗುತ್ತೆ ನಿಮ್ಗೆ. ಆ ಮೊಸರು ತಿನ್ನೋದೇ ಒಂದು ಖುಷಿ.
ಅಷ್ಟು ಗಟ್ಟಿ.
ಆ ಮೊಸರು ಮಾಡ್ಕೊಂಡು ಹಾಲು ಪ್ಲಸ್ ತುಂಬ ಚಂದ.
ಅಣ್ಣ, ನಮ್ಮ ಯೂತ್ಸ್ಗೆಲ್ಲ ಏನು ಹೇಳ್ತೀರಾ Hallikar ಅಂದರೆ? ಈಗ ಒಂದೊಂದು ಹಸು ಸಾಕಿ
Hallikar ಬೆಳೆಸಿ, Hallikar ಉಳಿಸಿ.
ಮೇಯ್ನಾಗಿ ಜನರಿಗೆ ತಪ್ಪು ಸಂದೇಶ ಹೋಗ್ತಾ ಇದೆ. ಇವತ್ತಿನ ದಿನ ಏನಾಗ್ತಾ ಇದೆ ಅಂದ್ರೆ, ಆ, ನಾನು ನಾನು ನಾನತ್ವ ಅನ್ನೋದನ್ನ ಬಿಡಬೇಕು. ಅಣ್ಣ ಆಂಧ್ರದವು
ಹಾಗೆ ಅಂದರೆ ಈಗ ಇದನ್ನು ಅಭಿವೃದ್ಧಿ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಈಗ ಯೂತ್ಸ್ ಎಲ್ಲ?
ಸರ್. ಯೂತ್ಸ್ಗೆಲ್ಲ ಏನ್ ಹೇಳ್ತೀನಿ ಅಂದ್ರೆ, ಯೂತ್ಸ್ಗಿಂತ ಇವಾಗ ನಮ್ಮ ರೈತರುಗಳು ಒಂದ್ ಜೊತೆ ಹೋರಿಗಳು ಸಾಕ್ತಾರಲ್ಲ ಸರ್, ಅದ್ರ ಜೊತೆ ಒಂದ್ ಜೊತೆ ಒಂದ್ ಒಂದೇ ಒಂದ್ Hallikar ಹಸು ಸಾಕ್ಲಿ. ಯಾಕಂದ್ರೆ ಅವ್ರು ಪ್ರಶ್ನೆ ಮಾಡ್ಬೋದು, ನೀವು ಸಾ ನೀವು ನೀವು ಸಾಕ್ತೀರಾ ಅಂತ. ನಮ್ಮ ಮನೇಲಿ ಯಾವತ್ತಿನ Hallikar ಹಸು ಒಂದ್ ಇದ್ದೇ ಇರುತ್ತೆ. ಯಾವಾಗ ಬೇಕಾದ್ರೂ ಬಂದು ನೋಡ್ಬೋದು ನೀವು. ನಾನು ಇಷ್ಟೊದೇ ಕಟ್ಟಿದ್ರು Hallikar ಹಸು ಒಂದ್ ಕಟ್ಟಿರ್ತೀನಿ. ನಮ್ಮ ರೈತರುಗಳಾಗ್ಲಿ ಯೂತ್ಸ್ ಆಗ್ಲಿ ಒಂದ್ ಹಸು ಇಟ್ಕೊಳ್ಳಿ ಮನೇಲಿ. ಯಾವುದೋ ಎಚ್ ಎಫ್ ಹಸುನೋ ಜರ್ಸಿ ಹಸುನೋ ಯಾವುದಾದ್ರು ಇಟ್ಕೊಳ್ಳೋದ್ ಬದಲು ಒಂದ್ ಹಸು ಇಟ್ಕೊಳ್ಳಿ, ಅದ್ರ ಜೊತೆ ಹೋರಿ ಸಾಕ್ರಿ. ಇವತ್ತು ಹೋರಿ ನಿಮ್ಮ ನಿಮ್ಗಳಿಂದನೇ ಇವತ್ತು ಬೆಳೀತಾ ಇರೋದು. ನೀವುಗಳು ತಲತಲಾಂತರದಿಂದ ಇವತ್ತು ಯಾವ ನಮ್ಮ ತಾತ ಮುತ್ತಾತಂದಿರು ಇಪ್ಪತ್ತು ಕಿಲೋಮೀಟ್ರ್, ಮೂವತ್ತು ಕಿಲೋಮೀಟ್ರ್, ನಲ್ವತ್ತು ಕಿಲೋಮೀಟ್ರ್ ಆದ್ರೂ ಲೆಕ್ಕ ಮಾಡ್ತೀನಿಲ್ಲ. ನಾನು ಜಾತ್ರೆ ಮಾಡ್ಬೇಕು ಅಂತ ನಡ್ಕೊ ಬಂದು ಇವತ್ತು ಜಾತ್ರೆ ಮೆರಗ್ ತಂದು ಇವತ್ತು ಅವ್ರು ಉಳಿಸಿದ್ನ ನಾವು ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಹೇಳ್ತಾರೆ ನಾವು ಮೆರ್ಸ್ತೋ, ನೀವು ಬೆಳೆ ನೀವು ಸಾಕ್ತಾ ಇದ್ದೀರಾ, ನಾವು ಮೆರ್ಸ್ತೋ ಅಂತ ಕೆಲವ್ರು ಹೇಳ್ತಾರೆ. ಅವ್ರು ಮೆರ್ಸಿರೋದಕ್ಕೆ ಇವತ್ತು ನಾವು ಇರೋದು ಇಲ್ಲಿ, ನಾವು ಮಾಡ್ತಾ ಇರೋ ಜಾತ್ರೆ.
ನೋಡಿ ಸ್ನೇಹಿತರೆ, ಇವೆಲ್ಲ ಪುಂಗನೂರು ಆಂಧ್ರ ಬ್ರೀಡು, ಇವನು ಕೂಡ ಇವ್ರು ಸಾಕಿದ್ದಾರೆ. ಹಾಗೆ ಇವು ಸೇಲ್ಗಿಲ್ಲ, ಪ್ರದರ್ಶನಕ್ಕಷ್ಟೇ. ನಾಲ್ಕು ಲಕ್ಷ ಹೇಳ್ತಾರೆ. ಇದು ಪ್ಯೂರ್ ಪುಂಗನೂರು, ಇವು ವೈಟ್ ಕಲರ್. ನೋಡ್ಬೋದು ಎಷ್ಟು ಗಿಡ್ಡವಾಗಿದ್ದಾವೆ ಅಂತ. ಆದರೂ ತುಂಬ ಸ್ಟ್ರಾಂಗ್ ಇದ್ದಾವೆ ಇವು, ಗಿಡ್ಡ ಇರ್ಬೋದು ಅಷ್ಟೇ. ಹಾಗೆ ಇವೆಲ್ಲ ದೊಡ್ಡ ಎತ್ತಿವು ನೋಡ್ಬೋದು, ಆರು ಅಡಿ ಹೈಟ್ ಇದ್ದಾವೆ ಈಗಲೇ. ಇನ್ನು ಎರಡಲ್ಲು, ಎರಡಲ್ಲಿಗೆ ಆರು ಅಡಿ ಹೈಟ್ ಅಂದರೆ ಇನ್ನು ಕಡೆಯಲ್ಲಿ ಬರೋ ಅಷ್ಟರಲ್ಲಿ ನೀವೇ ಇಮ್ಯಾಜಿನ್ ಮಾಡಿ ಏಳು ಅಡಿ ರೀಚ್ ಆಗ್ತವೆ. ಹಾಗೆ ಇವು ಕೂಡ ಹಾಲಲ್ಲು, ಹಾಲಲ್ಲೆತ್ತು.